ತೊಣಚಿಂಪೆ ಗೆದ್ದಲಹಳ್ಳಿ ಮುಖ್ಯ ರಸ್ತೆ ತುಂಬ ಹಾಳಾಗಿತ್ತು. ರಸ್ತೆ ಗುಂಡಿ ಬಿದ್ದು ತುಂಬ ಹಾಳಾಗಿತ್ತು. ತುಂಬ ದಿನಗಳಿಂದ ಕನಸಿದು, ಅದನ್ನು ಕ ನೆರವೇರಿಸಿದ್ದಾರೆ. ಖಂಡಿತ ಅವರಿಗೆ ಧನ್ಯವಾದಗಳು ಹಾಗೂ ಹೃತ್ಪೂರ್ವಕವಾದ ಧನ್ಯವಾದಗಳು ಅವರಿಗೆ. ಮತ್ತು ಇದನ್ನು ತೊಣಚಿಂಗುಪ್ಪೆ ಮುಖ್ಯ ರಸ್ತೆಯಿಂದ ಮೊದಲನೇ ಕೋಟೆವರೆಗೂ ಮೂರು ಕೋಟಿ ಅನುದಾನನ ಬಿಡುಗಡೆ ಮಾಡಿದ್ದಾರೆ. ಇದು ಒಂದು ಮುನ್ನೂರಿಂದ ನಾನ್ನೂರು ಮೀಟ್ರು ಕಾಂಕ್ರೀಟ್ ರಸ್ತೆ, ಮಿಕ್ಕಿದ್ದು ಟಾರ್ ರಸ್ತೆ ಮಾಡ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ಡ್ರೈನೇಜ್ ಸೇರಿಸಿ ಮಾಡಿಸ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ತುಂಬ ಧನ್ಯವಾದಗಳು. ಹಾಗೆ ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರಿಗೂ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಮತ್ತು ಊರಿನ ಗ್ರಾಮಸ್ಥರಿಗೂ, ಮೊದಲಿಗೆ ಊರಿನ ಗ್ರಾಮಸ್ಥರಿಗೂ ಇದು ಧನ್ಯವಾದಗಳು. ನಮಗೆ ಇದನ್ನು ನಾವು ಪ್ರತಿ ದಿನವೂ ನಾವು ನೆನೆಸ್ಕೊಬೇಕು. ಯಾರನ್ನ ಎನ್ನ ಎನ್ ಶ್ರೀನಿವಾಸ್ ಅವರು ನಾವು ನೆನೆಸ್ಕೊಬೇಕು. ಯಾಕೆಂದರೆ ಅವರು ತುಂಬ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮ ಹಳ್ಳಿಗೆ ಆಲ್ರೆಡಿ ಇದೊಂದು ಮೂರು ಕೋಟಿ ಹಾಕಿದ್ದಾರೆ, ಮತ್ತು ಊರೊಳಗಡೆ ಇನ್ನು ಅದನ್ನ ಒಂದು ಕೋಟಿ ಹಾಕ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಅವ್ರು ಇನ್ನು ಹದಿನೈದು ಸಲ ಪೂಜೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಲಂತೂ ಹೇಳತ್ತಿರೋದು, ಅವ್ರು ಎಮ್ ಎಲ್ ಎ ಆಗೋಕ್ಕಿಂತ ಮುಂಚೆನೇ ಮೂರು ಕೋಟಿ ಹಾಕಿದರು. ಈಗಲೂ ಸಹ ಅವರು ನಿರಂತರ ಶ್ರಮ, ನಮಗೆ ಅವ್ರ ಜೊತೆ ನಾವು ನಿರಂತರವಾಗಿ ಇರ್ತೀವಿ ಅಂತ ಇವತ್ತು ನಿಮ್ಮ ಹಳ್ಳಿ ನಾನು ಹೇಳ್ತಾ ಇದ್ದೀನಿ. ಕಾರಣ ಏನಂದರೆ ಇಲ್ಲಿ ತುಂಬ ಗೋಡನ್ಗಳಿದ್ದಾವೆ, ತುಂಬ ಮತ್ತು ಫ್ಯಾಕ್ಟ್ರಿಗಳಿದ್ದಾವೆ. ಅವು ಭಾರಿ ಗಾತ್ರದ, ಹತ್ರ ಹತ್ರ ಐವತ್ತು ಟನ್ನು, ಅರವತ್ತು ಟನ್ನು, ಅರವತ್ತಂತಹ ವಾಹನಗಳು ತಾರಾಡ್ತವೆ. ಎಮ್ ತಾರಾಡೋದ್ರಿಂದ ರೋಡ್ ಹಾಳಾಗ್ತದೆ. ಸೊ ಹಾಗಾಗಿ ಅವ್ರ ಸಪೋರ್ಟ್ ಸಿಕ್ಕಿದ್ರೆ ಮತ್ತೆ ಅವರು ಕಂಟಿನ್ಯೂಷನ್ ಮಾಡಲಿ ಅಂತ ಸಪೋರ್ಟ್ ಸಿಕ್ಕಿದ್ರೆ ಮಾತ್ರ ಅದನ್ನು ಮಾಡಿಲ್ಲ ಅಂದರೆ ತಡೆ ಹಿಡೀರಿ ಅಂತ ಹೇಳಿದರೆ ಅದು ನಮಗೆ ತುಂಬ ಒಳ್ಳೆಯದದು. ಯಾಕೆಂದರೆ ಅದರಿಂದ ನಮಗೆ ರೋಡು ಚೆನ್ನಾಗಿರ್ತದೆ ಅನ್ನೋದು ಒಂದು ಅಭಿಲಾಷೆ ಅಷ್ಟೇ. ಅವರು ಮೊದಲೇ ಹೇಳಿದ್ದಾರೆ, ಲೋಕಲ್ಗೆ ಪ್ರಾವಿಷನ್ ಕೊಡಿ, ಫ್ಯಾಕ್ಟ್ರಿಗಳು ಯಾವ್ದಾರ ಹೆವಿ ಟನ್ ಬತ್ತು ಅಂದರೆ ಅವನ್ನ ಹಿಡ್ದಾಕಿ ಅಂತಲೇ ಹೇಳಿದ್ದಾರೆ. ಲೋಕಲ್ಗೆ ಪ್ರಾವಿಷನ್ ಕೊಟ್ಟು ಲೋಕಲ್ ಹೋಗ್ಲಿ ಅಂತಲೇ ಹೇಳಿದ್ದಾರೆ ಅವರು. ಹೌದು, ಅವರಿಗೆ ಅವ್ರ ತ ಬೂದಿಯಾಳು ಗ್ರಾಮ ಪಂಚ ಬೂದಿಯಾಳು ಪಂಚಾಯತಿ ತವ್ರ ಮನೆ ಇದ್ದಂಗೆ ಅವರಿಗೆ. ಯಾಕೆ ಅಂದರೆ ಅದರಲ್ಲೂ ಎಮ್ ಕೆ ನಮ್ಮ ಎಮ್ ಕೆ ನಾಗರಾಜ್ ಅವರು, ನಮ್ಮ ಬ್ಲಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷವರು, ಅದರಲ್ಲೂ ಎಸ್ಪೆಷಲಿ ಎಮ್ ಕೆ ನಾಗರಾಜ್ ಅವರಂತೂ ನಮ್ಮ ಬೂದಾಳ್ ಪಂಚಾಯತಿ ಅಂದರೆ ಒಂಥರ ತವ್ರ ಮನೆ ಇದ್ದಂಗೆ. ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗಂತೂ ಅದು ಹೇಳತ್ತಿರೋದು ಅದು. ನನ್ನ ಹೆಸರು ಮಂಜುನಾಥ್, ಗ್ರಾಮ ಪಂಚಾಯತಿ ಸದಸ್ಯರು, ತೊಣಚಿನಗುಪ್ಪೆ.
ಹೌದು, ಇವತ್ತು ನಮ್ಮ nelamangala ತಾಲೂಕಿನ ನಮ್ಮ ಶಾಸಕರಾದ ಎನ್ ಶ್ರೀನಿವಾಸ್ ಅವರು ಇವತ್ತು ತ ಬೂದಿಹಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತೊಣಚಂಗುಪ್ಪೆ ಗ್ರಾಮದಲ್ಲಿ ಗೆದ್ಲಹಳ್ಳಿ ರಸ್ತೆ ಮೂರು ಕೋಟಿ ಅನುದಾನನ ಕೊಟ್ಟು ಇವತ್ತು ಶಾಸಕರು ಗುದ್ಲಿ ಪೂಜೆ ನೆರವೇರಿಸಿದ್ದಾರೆ. ಅದೇ ರೀತಿ ಇನ್ನೂ ಹೆಚ್ಚಿನ ರೀತಿ ನಮ್ಮ ತೊಣಚನಗುಪ್ಪೆ ಗ್ರಾಮಕ್ಕೆ ಅನುದಾನ ಹೆಚ್ಚು ಕೊಡಲಿ ಅಂತ ಹೇಳಿ ಅವ್ರಿಗೆ ಈ ಸಮಯದಲ್ಲಿ ನನ್ನ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಆಮೇಲೆ ಶಾಸಕರು ಹೇಳಿದ್ರು, ತುಂಬ ಭಾರಿ ಮಿತಿ ವಾಹನಗಳು ಇಲ್ಲಿ ಓಡಾಡೋದ್ರಿಂದ ರಸ್ತೆ ನಾವು ಏನೇ ಮಾಡಿದ್ರು ಸಹ ಮುಂದಿನ ದಿನಗಳಲ್ಲಿ ಮತ್ತೆ ಬೇಗ ಕಿತ್ತೋಗುತ್ತೆ ಅಂತ.
ಹಾಂ, ಹೌದು ಹೌದು ಸರ್, ಅಲ್ಲಿ ಕಾರ್ಖಾನೆಗಳು ಮತ್ತು ಗೋಡನ್ಗಳು ಜಾಸ್ತಿ ಇದೆ. ಹಂಗಾಗಿ ಅದು ತುಂಬ ಅತಿ ಇದ್ರ ಇದರಲ್ಲಿ ಜಾಸ್ತಿ ಗೇಜಲ್ಲಿ ರೋಡ್ ವ್ಯವಸ್ಥೆ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ.
ಹಂಗಾಗಿ ಶಾಸಕರು ಪಾಪ ಅವರು ಹೇಳಿದ್ರು, ಹಿಂಗೆ ನಮ್ಮ ಗೋಡನ್ಗಳಿಗೆಲ್ಲ ಒಂದು ನೋಟಿಸ್ ಜಾರಿ ಮಾಡಿ ಅಂತ ಹೇಳಿದ್ದಾರೆ. ಆ ಮುಖಾಂತರ ಏನು ಇದೆ ಅದನ್ನು ಮುಂದುವರಿಸ್ತೀವಿ.
ಒಂದು ವೇಳೆ ನೋಟಿಸ್ಗೆ ಸರಿಯಾಗಿ ಸ್ಪಂದಿಸದೆ ಏನಾದರೂ ಅವ್ರು ಅದೇ ಚಾಳಿಯನ್ನು ಮುಂದುವರ್ಸಿದ್ರೆ ಏನು?
ಸರ್, ನಮ್ಮ ಪಂಚಾಯಿತಿಯಿಂದ ಏನು ಅವ್ರಿಗೆ ಕ್ರಮ ತೊಗೊಬೇಕೋ ಖಂಡಿತ ತೊಗೊತೀವಿ. ಈಗಲೇ ಅದನ್ನು ಈಗ ನಾನು ಜಸ್ಟು ಈಗ ಬಂದು ಇಮಿಡಿಯೇಟ್ ಸೆಕ್ರೆಟ್ರಿಯವ್ರನ್ನ ಕರೆದು ಹೇಳಿದ್ದೀನಿ, ಎಲ್ಲ ಅದಕ್ಕೂ ಎಲ್ಲರಿಗೂ ನೋಟಿಸ್ ಕೊಡಿ, ಎಲ್ಲ ಗೋಡನ್ಗಳಿಗೂ ತೆರವು ಮಾಡೋಕೆ ಹೇಳಿ ಅಂತ ಹೇಳ್ಬಿಟ್ಟು.